ಪರರ ಸ್ಥಿತಿ ನೋಡಿ ಬದುಕುವುದಕ್ಕಿಂತ ಪರಿಸ್ಥಿತಿ ನೋಡಿ ಬದುಕುವುದು ಮೇಲು. Very good morning all of you. ನಾನು ನಿಮ್ಮ ಪ್ರೀತಿಯ ಯಶು. ಇವತ್ತು ನನ್ನ ಮಗಳು ಬೆಳಗ್ಗೆ ನಾಲ್ಕು ಮುಕ್ಕಾಲಿಗೆ ಎದ್ದು ಆಟ ಆಡ್ತಾಯಿದ್ಲು. ಇನ್ನೇನು ಮಾಡೋದು ಅಂತ ನಾನು ಎದ್ದು ಅವಳ ಜೊತೆಗೆ ಆಟ ಆಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅವಳ ಜೊತೆ ಆಟ ಆಡ್ತಾ ಆಟ ಆಡ್ತಾ ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. ಮತ್ತೆ ಒಂದು ಸಿಕ್ಸ್ ತರ್ಟಿ ಅಷ್ಟೊತ್ತಲ್ಲಿ ಅವಳು ಮಲ್ಕೊಂಡ್ಳು. ಆಮೇಲೆ ನಾನೆದ್ದು ಫ್ರೆಶ್ ಅಪ್ ಆಗಿ ಮತ್ತೆ ಅವಳು ಎದ್ದೇಳೋಷ್ಟರಲ್ಲಿ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಟ್ಬಿಡೋಣ ಅಂತ ಬಂದೆ. ಬ್ರೇಕ್ಫಾಸ್ಟಿಗೆಲ್ಲ ಪ್ರಿಪೇರ್ ಮಾಡ್ತಿದ್ದೆ. ಇವತ್ತಿನ ಬ್ರೇಕ್ಫಾಸ್ಟ್ಗೆ ನಾನು ಈರುಳ್ಳಿ ಗೊಜ್ಜು ಮತ್ತು ಚಪಾತಿ ಮಾಡಿದ್ದೆ. ಮತ್ತು ನಾನು ಅಡುಗೆ ಎಲ್ಲ ಮಾಡಿ ಮುಗಿಸೋ ಅಷ್ಟರಲ್ಲಿ ಅವಳು ಎದ್ದೇ ಬಿಟ್ಲು. ಆಮೇಲೆ ಸ್ವಲ್ಪ ರಾಗಿ ಸರಿ ಮಾಡಿ ತಿನ್ನಿಸಿ ಸ್ನಾನ ಮಾಡಿಸಿ ಅವಳ ಪಾಡಿಗೆ ಅವಳನ್ನ ಆಟ ಆಡೋಕ್ಕೆ ಬಿಟ್ಟೆ. ಅವಳು ಆಟ ಆಡ್ಕೊಂಡು ಮಲಗಿದ್ಲು. ಅಷ್ಟರಲ್ಲಿ ನಾನು ಬೇರೆ ಕೆಲಸ ಎಲ್ಲ ಮುಗಿಸಿ ಬ್ರೇಕ್ಫಾಸ್ಟ್ ಮಾಡೋ ಅಷ್ಟರಲ್ಲಿ eleven thirty twelve o'clock ಆಗಿತ್ತು. ಅಷ್ಟರಲ್ಲಿ ಅವಳು ಆಟ ಆಡ್ತಾ ಆಟ ಆಡ್ತಾ ಅಲ್ಲೇ ಮಲಗಿಬಿಟ್ಟಿದ್ಲು. ಇನ್ನೇನು ಅವಳು ಮಲಗಿದ್ದಾಳಲ್ಲ ಅಂತ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಹಾಗೆ ಸ್ವಲ್ಪ ಹೊತ್ತು ಮಲಗಿದ್ದೆ. ಮತ್ತು ಎದ್ದು ಅವಳು ಮಲಗಿರುವಾಗಲೇ ಅಡುಗೆ ಎಲ್ಲ ಮಾಡ್ಕೊಂಬಿಡೋಣ ಅಂತ ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ತಿದ್ದೆ. ಮಧ್ಯಾಹ್ನ ಊಟಕ್ಕೆ ಮಿಕ್ಸ್ಡ್ ವೆಜಿಟೇಬಲ್ ಹಾಕಿ ಪಲ್ಯ ಮಾಡಿ, ಊಟಕ್ಕೆ ರಸಮ್, ರೈಸ್, ಚಪಾತಿ ಮತ್ತು. ಅಷ್ಟರಲ್ಲಿ ಅವಳು ಮತ್ತೆ ಎದ್ದು ಅಳ್ತಾಯಿದ್ಲು. ಹಾಗಾಗಿ ಅಡುಗೆದೆಲ್ಲ ವೀಡಿಯೋಸೇ ಮಾಡೋಕ್ಕಾಗಲಿಲ್ಲ ಸದ್ಯಕ್ಕೆ. ಅಷ್ಟರಲ್ಲಿ ಪಕ್ಕದ ಮನೆ ಅಜ್ಜಿ ಬಂದರು. ಅವ್ರ ಜೊತೆ ಅವಳು ಆರಾಮಾಗಿ ಆಟ ಆಡ್ತಾಯಿದ್ಲು. ಅವಳು ಆಟ ಆಡೋ ಅಷ್ಟರಲ್ಲಿ ನಾನು ಅಡುಗೆ ಎಲ್ಲ ಮುಗಿಸ್ಬಿಡೋಣ ಅಂತ ಅಡುಗೆ ಎಲ್ಲ ಮಾಡಿಕೊಂಡೆ. ಆಮೇಲೆ ಊಟ ಎಲ್ಲ ಮುಗಿಸಿ ನಾನು ಬಂದು ಹಾಗೆ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದೆ. ಮಕ್ಕಳಿದ್ರೆ ಮನೆ ಎಷ್ಟು ಚಂದ ಅಲ್ಲ, ಟೈಮ್ ಹೋಗೋದೇ ಗೊತ್ತಾಗಲ್ಲ. ಹಾಗೆ ನಿಮ್ಮೆಲ್ಲರಿಗೂ ಇವತ್ತಿನ ವಿಡಿಯೋ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thanks for watching.